ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ ಏನಾಗ್ತದೆ, ಸತ್ಯ ಗೊತ್ತಾಗುವ ಸಮಯ ಬಂದದ್ದಾಯ್ತು. ಅದ್ರ ಜೊತೆಗೆ ಲಕ್ಷ್ಮಿಗೆ ಕಪಾಳ ಮೋಕ್ಷ. ಕಾವೇರಿಯವರು ವೈಶ್ ಮುಂದೆನೆ ಬಂದ್ರು, ಲಕ್ಷ್ಮಿ ಕಪಾಳಕ್ಕೆ ಬಾರಿಸ್ಬಿಟ್ರು. ಆಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ವೈಷ್ಣವ್ ಬರ್ಡೇ ದಿನ ವೈಷ್ಣವ್ಗೆ ಸರ್ಪ್ರೈಸ್ ಕೊಡ್ತಾಳ. ವೈಷ್ಣವ್ಗೆ ಸರ್ಪ್ರೈಸ್ ಕೊಟ್ಮೇಲೆ ಅದಕ್ಕೆ ಮತ್ತೆ ಸರ್ಪ್ರೈಸ್ ಕೊಟ್ಟವ್ರಿಗೆ ಏನಾದರೂ ರಿವಾರ್ಡ್ ಕೊಡಲೇಬೇಕಲ್ವಾ, ರಿಟರ್ನ್ ಗಿಫ್ಟ್ ಕೊಡಲೇಬೇಕಲ್ವಾ? ಹಾಗಾಗಿ ವೈಷ್ಣವ್ ಕೂಡ ಮೊದಲೇ ಪಕ್ಕಾ ಪ್ಲ್ಯಾನ್ ಮಾಡ್ಕೊಂಡಿರ್ತಾನೆ. ಹಾಗಾಗಿ ಇಲ್ಲಿ ಲಕ್ಷ್ಮಿನ ಕರ್ಕೊಂಡಿದ್ದೆ ವೈಷ್ಣವ್ ಗಾರ್ಡನ್ ಏರಿಯಾಗೆ ಕರ್ತ್ಕೊಂಡು ಬರ್ತಾರೆ. ಬಟ್ ಇದು ಯಾವುದೂ ಕೂಡ ಕಾವೇರಿ ಅವ್ರಿಗೆ ಆಗ್ತಿಲ್ಲ. ಆದರೆ ಮನೆಯವ್ರು ಬಂದೇ ಏನು ಕೂಡ ಮಾಡೋಕ್ಕಾಗ್ತಿಲ್ಲ. ಹಾಗಾಗಿ ಎಲ್ವನ್ನ ಅವರು ಅವರು ಕೂಡ ಕಿಟಕಿಲಿ ನಿಂತ್ಕೊಂಡೆ ಕೆಳಗಡೆ ಏನಾಗ್ತದೆ ಎಂತಾಗ್ತದೆ ಅನ್ನೋದನ್ನ ಗಮನ ಕೊಡ್ತಿದ್ದಾರೆ, ಗಮನಿಸ್ತಿದ್ದಾರೆ ಕೂಡ. ನಂತರ ಬಟ್ಟೆನ ಕಣ್ಣು ಮುಚ್ಚಿ ಕಣ್ಣಿಗೆ ಬಟ್ಟೆ ಕಟ್ಟಿ ಕರ್ಕೊಂಡು ಬಂದಂಥ ವೈಷ್ಣು ಲಕ್ಷ್ಮಿ ಮುಂದೆ ತನ್ನ ಪ್ರೀತಿನ ನಿವೇದನೆ ಮಾಡ್ಕೋತಾನೆ. ಈ ಕಡೆ ನೋಡಿ ಲಕ್ಷ್ಮಿ ಅವರ, ನನ್ನ ಪ್ರೀತಿ ಬಗ್ಗೆ ನಾನಿವತ್ತು ನಿಮ್ಮ ಹತ್ರ ಎಲ್ಲವನ್ನ ಕೂಡ ಹೇಳ್ಕೋಬೇಕು. ಹಾಸ್ಪಿಟಲಲ್ಲೂ ಕೂಡ ಎಲ್ಲವನ್ನ ಕೂಡ ಹೇಳ್ಕೊಂಡಿದ್ದೆ. ಅದು ನಿಮಗೆ ಕೇಳಿಸಿದ್ಯೋ ಇಲ್ವೋ, ಗೊತ್ತಿದ್ಯೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಆದ್ರೆ ಇವತ್ತಂತೂ ನಾನು ಎಲ್ಲವನ್ನ ಕೂಡ ಹೇಳ್ಕೊಳ್ಳೇಬೇಕು, ನನ್ನ ಮನಸ್ಸಲ್ಲಿದೆ ಏನಿದೆ ಅನ್ನೋದ್ರ ಬಗ್ಗೆ ಅಂತ ವೈಷ್ಣವ್ ಹೇಳ್ತಿದ್ದಾನೆ. ಈ ಕಡೆ ಲಕ್ಷ್ಮಿಗೆ ಖುಷಿ ಆಗ್ತದೆ, ತನ್ನ ಗಂಡ ತನ್ನ ಪ್ರೀತಿ ಬಗ್ಗೆ ಹೇಳ್ಕೊತಿದ್ದಾರೆ ಅಂತ. ನೋಡಿ ಲಕ್ಷ್ಮಿ ಅವರೇ, ನನ್ನ ಜೀವಕ್ಕೆ ಜೀವವಾಗಿ ಮನಸ್ಸಿಗೆ ಜೊತೆಯಾಗಿ ನೀವು ಬಂದಿದ್ದೀರಾ. ಖಂಡಿತ ನೀವು ನನ್ನ ಜೀವನದಲ್ಲಿ ಬಂದಿದ್ದು ಋಣಾನುಬಂಧ ಅಂತ ಇರಬಹುದು. ಆದ್ರೆ ಏನಾಯ್ತು ಅದೆಲ್ಲ ಒಳ್ಳೇದಕ್ಕೆ ಆಯ್ತು ಅಂತ ಅನ್ಕೋಬೇಕಾಗತ್ತೆ. ನೀವು ನನ್ನ ಜೀವನದಲ್ಲಿ ಬಂದಿರಲಿಲ್ಲ ಅಂದಿದ್ರೆ ಖಂಡಿತ ನಾನು ನಿಮ್ಮನ್ನ ಮಿಸ್ ಮಾಡ್ಕೋತಿದ್ದೆ, ಕಳ್ಕೊತಿದ್ದೆ. ಖಂಡಿತವಾಗ್ಲೂ ನೀವು ನನ್ನ ಜೀವನದಲ್ಲಿ ಬಂದಿದ್ದು ಅದೃಷ್ಟ. ನೀವು ಬಂದ್ಮೇಲೆ ನನ್ನ ಮನಸ್ಸು ತಿಳಿಯಾಯ್ತು. ನನ್ನ ಮನಸ್ಸಲ್ಲಿರೋ ನೋವು ದುಃಖ ಎಲ್ಲವನ್ನ ಕೂಡ ನೀವು ದೂರ ಮಾಡಿದ್ರಿ. ನಿಮ್ಮನ್ನ ಪಡೆದಿರೋ ನಾನೇ ಅದೃಷ್ಟವಂತ. ನಾನು ನಿಮ್ಮನ್ನ ತುಂಬಾ ಅಂದ್ರೆ ತುಂಬಾ ಪ್ರೀತಿ ಮಾಡ್ತೀನಿ. ನೀವಿಲ್ದಿರೋ ಪ್ರಪಂಚನ ನನ್ನಿಂದ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ವೈಷ್ಣವ್ ತನ್ನ ಮನಸ್ಸಿನ ಮಾತನ್ನ ಬಹ ಲಕ್ಷ್ಮಿ ಹತ್ರ ಹೇಳ್ಕೊತಿದ್ರೆ ಲಕ್ಷ್ಮಿಗೆ ಅಲ್ಲೇ ಖುಷಿ ಆಗ್ತದೆ. ಏನ್ ಮಾಡ್ಬೇಕು ಎಂತ ಮಾಡ್ಬೇಕು ಅಂತ ತೋಚ್ತಿಲ್ಲ. I love you Lakshmi ಅವರ ಅಂತ ಹೇಳ್ತಿದ್ದಾನೆ ವೈಷ್ಣವ್. ನಂತರ ಕಣ್ಣನ್ನ ಬಟ್ಟೆಯನ್ನ ತೆರಿತಾನೆ. ತೆರೆದಿಂದ ಇಲ್ಲಿ ಲಕ್ಷ್ಮಿಗೆ ಒಂದು ಸ್ವೀಟ್ ಬಿಗ್ ಸರ್ಪ್ರೈಸ್ ಅನ್ನ ಕೊಡ್ತಿದ್ದಾನೆ. ಖಂಡಿತವಾಗ್ಲೂ ಇದನ್ನ ಆಕೆ ಊಹಿಸಿರ್ಲಿಕ್ಕೂ ಸಾಧ್ಯ ಇಲ್ಲ ಅಂತ ಒಂದು ಮಧುರವಾದ ಕ್ಯೂಟ್ ಸರ್ಪ್ರೈಸ್ ಲಕ್ಷ್ಮಿ ಪಾಲಾಗ್ತದೆ ಅಂತ ಹೇಳ್ಬೋದು. ಲಕ್ಷ್ಮಿ ಕಣ್ಗಳನ್ನ ತೆರೆದಿದ್ದೆ ಈ ಕಡೆ ಅಲ್ಲಿ ನೋಡಿ ಅಂತ ಆಕಾಶಕ್ಕೆ ತೋರಿಸ್ತಾರೆ. ಅಲ್ಲಿ ಪಟಾಕಿ ಹಚ್ಚೋದ್ರ ಮುಖಾಂತರ ಅಲ್ಲಿ ಲವ್ ಅಂತ ಬರೆದು I love you Mahalakshmi ಅವರೇ ಅಂತ ಹೇಳಿ ಡ್ರೋನ್ನ ಮುಖಾಂತರ ಅಲ್ಲಿ ಲಕ್ಷ್ಮಿಗೆ ಪ್ರಪೋಸ್ ಮಾಡ್ತಿದ್ದಾನೆ ವೈಷ್ಣವ್. ಅದನ್ನ ನೋಡಿದ್ದೆ ಲಕ್ಷ್ಮಿಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತದೆ.
ಏನಪ್ಪಾ ಇದು, ನಿಜವಾಗ್ಲೂ ಇದನ್ನ ಹೂವಿನ ಮಾಡ್ಕೊಂಡು ಕೂಡ ಇರ್ಲಿಲ್ಲ, ಎಂತ ಕ್ಯೂಟ್ ಸರ್ಪ್ರೈಸ್ ಅಂತ ಅನ್ಕೊಂಡಿದ್ದ. I love you Mahalakshmi ಅವರೇ, ನೀವಂದ್ರೆ ನಂಗೆ ತುಂಬಾನೇ ಇಷ್ಟ, ನೀವು ಇಲ್ದಿರೋ ಬದುಕು ನಿಜವಾಗ್ಲೂ ಕೂಡ ಶೂನ್ಯ ಅಂತ ಹೇಳೋದ್ರ ಮುಖಾಂತರ ತನ್ನ ಪ್ರೀತಿಯ ಪ್ರಪೋಸ್ ಮಾಡ್ಬಿಡ್ತಾನೆ ಲಕ್ಷ್ಮಿಗೆ ವೈಷ್ಣವ್. ನಂತರ ಲಕ್ಷ್ಮಿ ಕೂಡ ವೈಷ್ಣವ್ನ ಪ್ರೀತಿಯಿಂದ ಹಗ್ ಮಾಡ್ತಾಳೆ. ಆದ್ರೆ ಇದೆಲ್ವನ್ನ ಕೂಡ ಕಿಟಕಿಯಿಂದ ನೋಡ್ತಿರ್ತಕ್ಕಂಥ ಕಾವೇರಿಯವ್ರಿಗೆ ಈ ಲಕ್ಷ್ಮಿ ದಿನೇ ದಿನ ನನ್ನ ಮಗನ ಆವರಿಸ್ಕೊತಿದ್ದಾಳೆ, ನನ್ನ ಮಗ ಕೂಡ ಅವಳ ಹಿಂದೆನೆ ಹೋಗ್ತಿದ್ದಾನೆ, ಇವಾಗ ನೋಡಿದ್ರೆ ಏನೆಲ್ಲ ಮಾಡ್ತಿದ್ದಾನೆ, ಹೀಗೆ ಆಗ್ಬಿಟ್ರೆ ಖಂಡಿತ ನನ್ನ ಮಗ ನನ್ನ ಕೈ ತಪ್ಪೋಗ್ಬಿಡ್ತಾನೆ, ಖಂಡಿತ ಇದು ಯಾವುದು ಕೂಡ ಆಗ್ಬಾರ್ದು ಅಂತ ಕಾವೇರಿಯವರು ಅನ್ಕೊಂಡು ತುಂಬಾ ಸೆಟ್ ಮಾಡ್ಕೋತಿದ್ರೆ. ತದನಂತರ ಲಕ್ಷ್ಮಿಗೆ ಕೀರ್ತಿ ನೆನಪಾಗ್ಬಿಡ್ತಾಳೆ. ದೇವಸ್ಥಾನದಲ್ಲಿ ದಯವಿಟ್ಟು ಲಕ್ಷ್ಮಿ ನನ್ನ ವೈಷ್ಣು ನನಗೆ ಬಿಟ್ಕೊಡು, ದಯವಿಟ್ಟು ನನ್ನ ವೈಶ್ ಅಂದ್ರೆ ನನ್ನ ಪ್ರಾಣ, ವೈಶ್ ಇಲ್ದೇ ಇರೋ ಬದುಕನ್ನ ನನ್ನಿಂದ ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ವೈಶ್ಯ ನನ್ನ ಜೀವ ನನ್ನ ಪ್ರಾಣ, ದಯವಿಟ್ಟು ನನ್ನ ವೈಷ್ಣು ನನ್ಗೆ ಬಿಟ್ಕೊಡು, ನಿನ್ನನ್ನು ಸೆರಗು ಒಡ್ಡು ಕೇಳ್ಕೊತಿದ್ದೆ, ನೀನ್ ಭಿಕ್ಷೆ ಹಾಕು ಲಕ್ಷ್ಮಿ ಅಂತ ಹೇಳಿದ್ದು, ನಾನು ಬಿಟ್ಕೊಡಲ್ಲ ಅಂತ ಹೇಳಿದ್ದು ಎಲ್ವೂ ನೆನಪಾಗ್ಬಿಡುತ್ತೆ. ತಕ್ಷಣ ತುಂಬಾ ಬೇಜಾರ್ ಮಾಡ್ಕೊಂಡ್ಬಿಡ್ತಾರೆ. ಯಾಕೆ ಏನಾಯ್ತು ಲಕ್ಷ್ಮಿ ಅವರೇ ಅಂದಾಗ, ನಿಜವಾಗ್ಲೂ ಕೆಲವೊಮ್ಮೆ ಇದು ನನಗೆ ಬೇರೆಯವರು ತ್ಯಾಗದ ಸಮಾಧಿ ಮೇಲೆ ನನ್ನ ಸಂಸಾರ ಜೀವನ ಕಟ್ತಿದ್ದೀನಿ ಅಂತ ಫೀಲ್ ಆಗ್ಬಿಡುತ್ತೆ. ನಿಜವಾಗ್ಲೂ ಕೂಡ ಬೇರೆಯವ್ರು ಬಿಟ್ಟು ಹೋಗಿದ್ ವಸ್ತು ಪ್ರೀತಿನ ನಾನು ಪಡ್ಕೋತಿದ್ದೀನಿ ಅಂತ ಅನ್ನಿಸ್ಬಿಡುತ್ತೆ ಅಂತ ಲಕ್ಷ್ಮಿ ಹೇಳ್ತಿದ್ರೆ, ಏನ್ ಮಾತಾಡ್ತಿದ್ರ ಲಕ್ಷ್ಮಿ ಅವರ ಅಂತ ಹೇಳ್ತಿದ್ರೆ, ಹೌದಲ್ವಾ, ಕೀರ್ತಿ ಸಾವಿಗೆ ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ, ಅವಳು ಅನ್ಯಾಯವಾಗಿ ಸತ್ತು ಹೋಗಿದಾಳೆ, ಅವಳು ಬದುಕು ಹೀಗಾಗಿದೆ, ಅಂಥದ್ರಲ್ಲಿ ನಾವ್ ಈ ರೀತಿ ಮಾಡೋದು ಎಷ್ಟು ಸರಿ ಅಂತ ಅನ್ನಿಸ್ತದ ನನ್ಗೆ ಅಂತ ಲಕ್ಷ್ಮಿ ಹೇಳಿದಾಗ, ನಿಜ ಹೇಳ್ಬೇಕು ಅಂದ್ರೆ ಅವಳಿಗೆ ಮದ್ವೆಗ್ ಮುನ್ನ ಎಲ್ಲ ಆಪ್ಷನ್ಸ್ ಇತ್ತು, ಎಲ್ಲವನ್ನೂ ಹೇಳ್ಬೋದಿತ್ತು, ಆದ್ರೆ ಅವಳು ಅದನ್ನ ಯಾವ್ದನ್ನ ಕೂಡ ಮಾಡ್ಲಿಲ್ಲ. ಆನಂತರ ನಾನು ಅವಳಿಂದ ದೂರ ಆದ. ನಿಜ ಹೇಳ್ಬೇಕು ಅಂದ್ರೆ ಇದಕ್ಕೆಲ್ಲ ಅವಳೇ ಕಾರಣ. ಅವಳು ಯಾಕ ಮನೆಗೆ ಹೋಗ್ಬೇಕಾಗಿತ್ತು, ಅವಳು ಅತಿ ಆಯ್ತು, ಅವಳ ಅತಿಯಾದ ನಡವಳಿಕೆನೆ ಇವತ್ತು ಇಷ್ಟೆಲ್ಲ ಆಗಿದ್ದು, ಅವಳು ಅವಳ ಜೀವನ ತೆಗೆದುಕೊಳ್ಳೋ ಹಾಗೆ ಆಗಿತ್ತು. ಅದಕ್ಕೆ ನಾನ್ ಕಾರಣ ಅಲ್ಲ, ನೀವು ಕೂಡ ಕಾರಣ ಅಲ್ಲ, ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ ಅಂತ ವೈಷ್ಣವಿ ಹೇಳ್ತಿದ್ರೆ, ಹೇಗೆ ಹೇಳ್ತಿದ್ರ, ಅವಳು ನಮ್ಮ ಹುಡುಗಿ, ನಮ್ ಕಣ್ಮುಂದೆ ಇದ್ದ ಹುಡುಗಿ, ಕಣ್ಮುಂದೆ ಇದ್ದ ಹುಡುಗಿ ಕಾರಣ ಇಲ್ಲದೆ ಸಾಯ್ತಾಳೆ ಅಂದ್ರೆ ಅವಳು ಸುಸೈಡ್ ಮಾಡ್ಕೊಳ್ಳೋರು ಅಲ್ಲ ಅನ್ನೋದು ನಿಮ್ಗೂ ಕೂಡ ಗೊತ್ತದೆ. ಆದ್ರೂ ಕೂಡ ಅವ್ರ ಸಾವಾಗಿದೆ, ಇವತ್ತಿದ್ದವರು ನಾಳೆ ಅಲ್ಲ, ಅದನ್ನ ಹೇಗೆ ಒಪ್ಕೊಳಕ್ಕಾಗತ್ತೆ? ಅವ್ರ ಸಾವಿಗೆ ಅನ್ಯಾಯ ಆಗಿದೆ, ಆ ಸಾವು ಹೇಗಾಯ್ತು ಏನಾಯ್ತು ಅನ್ನೋದನ್ನ ತಿಳ್ಕೊಬೇಕಲ್ವಾ, ಅವ್ರ ಸಾವಿಗೆ ನ್ಯಾಯ ಸಿಗ್ಬೇಕಲ್ವಾ? ನಿಜವಾಗ್ಲು ಅವ್ರು ಬಿಟ್ಟು ಹೋಗಿರೋದ್ರಿಂದಾನೇ ಇವತ್ತು ನನಗೆ ಈ ಖುಷಿ, ಈ ಸಂಭ್ರಮ, ಈ ಜೀವನ ನನಗೆ ಸಿಗ್ತಿರೋದು. ನಿಜವಾಗ್ಲೂ ಕೂಡ ಅದನ್ನ ಅವ್ರ ಸಾವಿಗೆ ನ್ಯಾಯ ಕೊಡಿಸ್ದೆ ಇದು ಎಲ್ಲೋ ಒಪ್ಕೊಳ್ಳೋದು ನಿಜವಾಗ್ಲೂ ನನ್ ಕಷ್ಟ ಅನ್ನಿಸ್ತದೆ ಅಂತದ್ದಾಗ್ಲೇ ಕಾವೇರಿ ಅವ್ರು ಬಂದು ಲಕ್ಷ್ಮಿ ಕಪಾಳಕ್ಕೆ ಬಾರಿಸ್ತಾರೆ. ವೈಷ್ಣವಂತೂ ಉಗ್ರ ಪ್ರತಾಪ ತಾಳ್ಬಿಡ್ತಾನೆ ಒಂದು ಕ್ಷಣ. ತದನಂತರ ಏನತೆ ಅಂತ ಲಕ್ಷ್ಮಿ ಹೇಳ್ತಿದ್ದಾಗೆ ಇನ್ನೇನು ಹೇಳ್ಬೇಕು ಲಕ್ಷ್ಮಿ, ಏನತೆ ಅಂತ ಏನತೆ, ನಾನಿಲ್ಲಿ ಗಂಡ ಹೆಂಡ್ತಿನ ಒಂದ್ ಮಾಡ್ಬೇಕು ಅಂತ ಕಷ್ಟ ಪಡ್ತಿದ್ರೆ ನೀನೇನು ಆ ಪಕ್ಕದ ಮನೆಯವಳ ವಿಷಯ ಇಟ್ಕೊಂಡು ಏನ್ ಸಂಸಾರ ಹಾಳು ಮಾಡ್ಕೋಬೇಕು ಅಂತ ಹೇಳ್ತಿದ್ಯಾ ಅಂತಿದ್ದಾಗ್ಲೇ ವೈಷ್ಣವ್ಗೆ ಅಮ್ಮ ಸರಿ ಅನ್ನಿಸ್ಬಿಡ್ತಾರೆ. ನಂತರ ಏನ್ ಮಾತಾಡ್ತಿದ್ರ ಅತ್ತೆ ಅಂದಾಗ, ಹೌದು ನಾನ್ ಸರಿಯಾಗೇ ಮಾತಾಡ್ತಿದ್ದೀನಿ, ಏನಿದು, ನೀನು ಮತ್ತೆ ವೈಷ್ಣವ್ ಚೆನ್ನಾಗಿರ್ಬೇಕು ಪುಟ್ಟ, ಅದನ್ ಬಿಟ್ಟು ಆ ಕೀರ್ತಿ ಸಾವು ಅದು ಇದು ಅಂತ ಏನ್ ಮಾತಾಡ್ತಿದ್ಯಾ ನೀನು? ಅವಳು ಸಾವು ಕಟ್ಕೊಂಡು ನಿನ್ಗೇನು? ಮೊದಲು ನಿನ್ ಸಂಸಾರ ಮುಖ್ಯ, ಅವಳು ಸಾವು ಗೀವು ಅಲ್ಲ. ಅವಳು ಹೋದೋಳು ಹೋದ್ಲು, ಅದನ್ನೆಲ್ಲ ಇಟ್ಕೊಂಡು ನಿನ್ ಸಂಸಾರನ ನಿನ್ ನೆಮ್ಮದಿನ ಹಾಳು ಮಾಡ್ಕೊಳ್ಳೋದು, ಮನಸ್ಸುತ್ತಿನ ಹಾಳು ಮಾಡ್ಕೊಳ್ಳೋದು ನನಗೆ ಖಂಡಿತವಾಗ್ಲೂ ಇಷ್ಟ ಆಗೋದಿಲ್ಲ ಅಂತ ಹೇಳ್ತಿದ್ದಾಗ್ಲೇ ಈ ಕಡೆ ನೋಡಿ ಅತ್ತೆ ಹೇಗೆ ಹೇಳ್ತಿದ್ದಾರೆ ಅಂತ ಲಕ್ಷ್ಮಿ ಕೇಳಿದ ತಕ್ಷಣ ವೈಷ್ಣವ್ ಕೂಡ ಹೌದು ಅಮ್ಮ ಸರಿಯಾಗಿ ಹೇಳ್ತಿದ್ದಾರೆ, ಅಮ್ಮ ಹೇಳ್ತಿರೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ ಅಂತ ತಕ್ಷಣ ಸದ್ಯ ಪುಟ್ಟ ನಿನಗಾದ್ರೂ ನನ್ನ ಮಾತು ಅರ್ಥ ಆಯ್ತಲ್ಲ ಅಂದಾಗ ಹೌದು ಅಮ್ಮ ನೀನು ಹೇಳಿದ್ ಸರಿಯಾಗಿದೆ. ನೋಡಿ ಲಕ್ಷ್ಮಿ ಅವರೇ, ನಿಜವಾಗ್ಲೂ ಆ ಕೀರ್ತಿ ಬಗ್ಗೆ ಯೋಚನೆ ಮಾಡ್ತಾ ನಮ್ಮ ಸಂಸಾರದಲ್ಲಿ ಈ ರೀತಿ ಆಗೋದು ನನಗೂ ಕೂಡ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ನಂತರ ನಾಳೆ ಬೇಗ ರೆಡಿಯಾಗಿ ನೀವಿಬ್ರು ಹನಿಮೂನ್ಗೆ ಹೋಗ್ತಾ ಇದ್ದೀರಾ ಅಂತ ಹೇಳಿ ಹೋಗ್ಬಿಡ್ತಾರೆ ಕಾವೇರಿಯವರು. ನಂತರ ಈ ಕಡೆ ಆ ಲಕ್ಷ್ಮಿ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ. ನೀವೇನು ಈ ರೀತಿ ಮಾತಾಡಿದ್ರಿ ಅಂದಾಗ ಹೌದು ಅಮ್ಮ ಕರೆಕ್ಟಾಗಿ ಮಾತಾಡಿದ್ದಾರೆ ಅಂತ ವೈಷ್ಣವ್ ಹೇಳ್ತಾನೆ. ನಂತರ ಲಕ್ಷ್ಮಿಗೆ ಇದೇನಪ್ಪ ಇದು ಈ ರೀತಿ ಆಯ್ತಲ್ಲ, ಕೀರ್ತಿ ಅವ್ರ ಸಾವಿಗೆ ನ್ಯಾಯ ಸಿಗ್ಬೇಕಲ್ವಾ, ಇವರು ಕೂಡ ಹಾಗೆ ಅತ್ತೆ ಹೇಳಿದೆ ಸರಿ ಅನ್ಬಿಟ್ರಲ್ಲ, ಇದು ಎಷ್ಟು ಸರಿ ಅಂತ ಲಕ್ಷ್ಮಿ ಯೋಚನೆ ಮಾಡ್ತಾಳೆ. ನಂತರ ವೈಷ್ಣವರೇ ಅಂತದಾಗೆ ನಾನು ಒಬ್ಬಂಟಿ ಆಗಿರ್ಬೇಕು ಅಂತ ವೈಷ್ಣವಿ ಹೇಳಿದ ತಕ್ಷಣ ಲಕ್ಷ್ಮಿ ರೂಮಿಗೆ ಬಂದ್ಬಿಡ್ತಾಳೆ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಕೀರ್ತಿ ಅವರು ಸಾವಿಗೆ ನ್ಯಾಯ ಸಿಕ್ಕಿಲ್ಲ, ಅವ್ರ ಸಾವಿನ ಸಮಾಧಿ ಮೇಲೆ ನನ್ನ ಜೀವನ ಕಟ್ತಿದ್ದೀನಿ ಅಂತ ಅನ್ನಿಸ್ತದೆ, ಆದ್ರೆ ಯಾಕೆ ಯಾರಿಗೂ ಕೂಡ ಅರ್ಥ ಆಗ್ತಿಲ್ಲ ಅಂತ ಅನ್ಕೊಂಡವಳೆ ಕಾವೇರಿಯ ಆ ಒಂದು ಮುಖವಾಡ ಬಟಾಬೈಲ್ ಮಾಡೋಕೆ ಅವಳ ಕೈಲಿರುವ ಆ ಅಸ್ತ್ರ ಮೂರನೇ ಕಣ್ಣು ಕ್ಯಾಮ್ರಾವನ್ನ ನೋಡಿದ್ದೆ ಕ್ಯಾಮ್ರಾವನ್ನ ಓಪನ್ ಮಾಡೋಕೆ ಮುಂದಾಗ್ತಾಳೆ. ಅತ್ತ ಕಡೆ ಕಾವೇರಿಯವರು ಭಾನುಮತಿಗೆ ರಾತ್ರಿ ರಾತ್ರಿ ಕಾಲ್ ಮಾಡಿ ನನ್ಗಂತೂ ಸಹಿಸೋಕ್ ಆಗ್ತಿಲ್ಲ, ದಿನೇ ದಿನ ಕಳೆದ್ರೆ ಲಕ್ಷ್ಮಿ ನನ್ನ ಮಗನ ಆವರಿಸ್ಕೊಂಡ್ಬಿಡ್ತಾಳೆ, ಮೊದಲು ಅವಳ ಕತೆನ ಮುಗಿಸ್ಬೇಕು, ಮುಗಿಸ್ತೀಯ ತಾನೇ ಅಂದಾಗ ನೀನ್ ಯಾಕೆ ಯೋಚನೆ ಮಾಡ್ತಿದ್ಯಾ ಕಾವೇರಿ, ನನಗ್ ವಯಸ್ಸದ ಮೇಲೆ ನೀನೇನು ಕೂಡ ಯೋಚನೆ ಮಾಡ್ಬೇಕಾಗಿಲ್ಲ, ಲಕ್ಷ್ಮಿ ಕತೆ ಮುಗಿಯತ್ತೆ, ಆದಷ್ಟು ಬೇಗ ಮುಗಿಯತ್ತೆ, ಖಂಡಿತ ತುಂಬಾ ದಿನ ಅವಳು ನಿನ್ ಮಗನ್ ಜೊತೆ ಇರಲ್ಲ, ಏನು ಯೋಚನೆ ಮಾಡ್ಬೇಡ, ನೆಮ್ಮದಿಯಿಂದ ಮಲ್ಕೋ, ನಾಳೆ ಎಲ್ಲ ಕೂಡ ಆಗತ್ತೆ ಅಂತ ಭಾನುಮತಿ ಕೂಡ ಹೇಳ್ತಾರೆ. ಅದಕ್ಕೆ ಸರಿಯಾಗಿ ಲಕ್ಷ್ಮಿ ಆ ಕ್ಯಾಮ್ರಾನ ಓಪನ್ ಮಾಡಿದೆ. ಕ್ಯಾಮ್ರಾದಲ್ಲಿ ಕಾವೇರಿಯವರು ಕೀರ್ತಿಗೆ, ನೋಡು ಕೀರ್ತಿ, ನನ್ನ ಮಾತನ್ನ ನಂಬು, ಲಕ್ಷ್ಮಿನ ಮನೆಯಿಂದ ಓಡಿಸಿ ನಿನ್ನನ್ನ ವೈಷ್ಣವ್ಗೆ ಕೊಟ್ಟು ಮದುವೆ ಮಾಡಿಸ್ತೀನಿ, ಈ ಬಾರಿ ಖಂಡಿತ ನನ್ನ ಮಾತನ್ನ ನಂಬು ಅಂತ ಹೇಳ್ತಿರೋ ಎಲ್ಲ ಮಾತುಗಳು ಕೂಡ ವಿಡಿಯೋನ ಕೂಡ ನೋಡೇ ಬಿಡ್ತಾಳೆ ಲಕ್ಷ್ಮಿ. ನೋಡದೆ ಶಾಕ್ ಆಗ್ತಾಳೆ. ಹಾಗಿದ್ರೆ ಮುಂದೇನಾಯ್ತು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ.